ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಲ್ಲಿ, ಹೆತ್ತವರು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಯೇ ಮೊದಲಲ್ಲಿ. ಆರಾರಿರಾರೋ ಹಾಡು ಪ್ರೀತಿಗೆ ಮೊದಲ ಹಾಡು, ಅಮ್ಮ ಅನ್ನೋ ಹಾಡು ಪ್ರೀತಿಗೆ ಮೊದಲ ತುತ್ತು. ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಲ್ಲಿ, ಹೆತ್ತವಳು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಯೇ ಮೊದಲಲ್ಲಿ. ನೋವಿಗೆ ಮೊದಲ ಔಷಧಿ ಅಮ್ಮ ಅನ್ನೋ ಕೂಗು, ಕಂದನ ಮೊದಲ ಹಾಸಿಗೆ ತಾಯಿಯೇ ನಾಂದಿಯಂತೆ. ಮೊದಲಿಗೆ ಮೊದಲಲ್ಲಿ ಈ ತಾಯಿಯ ಪ್ರೀತಿಯ ಮೊದಲಲ್ಲಿ, ಒಂಬತ್ತಾದರೂ ತೊಂಬತ್ತಾದರೂ ಈ ಪ್ರೀತಿ ಬದಲಾಗದು. ಗರ್ಭದ ಗುಡಿಯಲ್ಲಿ ಭಗವಂತ ತಾನೇ ಕುಳಿತ ನಿಸ್ವಾರ್ಥಿ ಕಣೋ, ತಾಯಿಯು ಗರ್ಭದ ಕಂದನಿಗೆ ಮೀಸಲು ಇಡುವ ನಿಸ್ವಾರ್ಥಿ ಕಣೋ. ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಲ್ಲಿ, ಹೆತ್ತವಳು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಯೇ ಮೊದಲಲ್ಲಿ. ಕರುಳನೆ ತೊಟ್ಟಿಲ ಮಾಡಿ ತಂದವರನ್ನು ತೂಗಿದಳು, ಮನಸ್ಸಲ್ಲಿ ಮೆಟ್ಟಿಲ ಮಾಡಿ ಕನಸನ್ನು ಜಯಿಸುವಳು. ಕೊನೆಗೆ ಕೊನೆಯಲ್ಲಿ ತಾಯಿ ಪ್ರೀತಿಗೆ ಕೊನೆಯಲ್ಲಿ, ಜೊತೆಗೆ ಇದ್ದರು ಇಲ್ಲದಿದ್ದರು ಈ ಪ್ರೀತಿ ಬದಲಾಗದು. ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಲ್ಲಿ, ಹೆತ್ತವಳು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಯೇ ಮೊದಲಲ್ಲಿ. ಆರಾರಿರಾರೋ ಹಾಡು ಪ್ರೀತಿಗೆ ಮೊದಲ ಹಾಡು, ಅಮ್ಮ ಅನ್ನೋ ಹಾಡು ಪ್ರೀತಿಗೆ ಮೊದಲ ತುತ್ತು. ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಿಲ್ಲಿ, ಹೆತ್ತವಳು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಯೇ ಮೊದಲಲ್ಲಿ.
ಫ್ರೆಂಡ್ಸ್, ಈ ಸಾಂಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬಾ ಖುಷಿಯಾಗುತ್ತೆ. ಹೀಗೆ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊತೀನಿ. ತುಂಬಾ ಖುಷಿಯಾಗುತ್ತೆ. ಸೆನ್ ಹಾಗೆ ಈ ಸಾಂಗಲ್ಲಿ ತುಂಬಾ ತಾಯಿ ಬಗ್ಗೆ ಅರ್ಥಪೂರ್ಣವಾಗಿ ಒಂದು ಸಾಂಗ್ ಅಂತೂ ಕೇಳ್ತಾ ಇದ್ದರೆ ಮನಸ್ಸಿಗೆ ತುಂಬ ಬೇಜಾರಲ್ಲಿದ್ದಾಗ ಖಂಡಿತ ಈ ಸಾಂಗ್ ಕೇಳಿದ್ರೆ ಎಷ್ಟು ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ ಅಂದರೆ, ತಾಯಿ ಜೊತೆ ಕೋಪ ಮಾಡ್ಕೊಂಡಾಗೆ ಆಗಲಿ, ಒಂದು ಬೇಜಾರು ಮಾಡ್ಕೊಂಡಾಗಲಿ, ಖಂಡಿತ ಈ ಸಾಂಗ್ ಕೇಳಿದ್ರೆ ಮನಸ್ಸಿಗೆ ತುಂಬಾ ಖುಷಿ ಕೊಡೋವಂಥ ಸಾಂಗ್ ಇದು ಫ್ರೆಂಡ್ಸ್. Bye friends.